ಕೋರ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ 8ನೇ ತರಗತಿಯ ಗಣಿತ ವಿಷಯದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ 1 ಅಂದರೆ SA 1 ಪರೀಕ್ಷೆ ಸೆಪ್ಟೆಂಬರ್ 2024ಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಕ್ವಶನ್ ಪೇಪರನ್ನು ವಿತ್ ಕೀ ಆನ್ಸರ್ ಒಂದಿಗೆ ಕೊಡ್ತಾ ಇದ್ದೀನಿ. ಸೊ ಇಲ್ಲಿಯವರೆಗೆ ನಾನು 8ನೇ ತರಗತಿಯಲ್ಲಿ ಬಹಳಷ್ಟು ವಿಡಿಯೋಗಳನ್ನು ಹಾಕಿದ್ದೀನಿ ಎಲ್ಲ ವಿಷಯಗಳಲ್ಲಿ. ಸೊ ಒಂದ್ಸಾರಿ ತಾವೇನು ಮಾಡಬೇಕು, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿದರೆ ಅಲ್ಲೆಲ್ಲ ಲಿಂಕ್ಗಳಿದಾವೆ. ನಿಮ್ಮ ಯಾವ ವಿಷಯದ ಬೇಕು ಅದನ್ನು ತಪ್ಪದೇ ನೋಡಿ. ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಸರಿಯಾದ ಉತ್ತರವನ್ನು ಆರಿಸಿ ಬರಿಬೇಕು. 12 ಪ್ರಶ್ನೆಗಳು, ತಲಾ ಒಂದಕ್ಕೆ 1 ಅಂಕ, ಒಟ್ಟು 12 ಅಂಕ. ಮೊದಲ ಪ್ರಶ್ನೆ, A plus B is equal to B plus A ಭಾಗಲಬ್ಧದ ಸಂಖ್ಯೆಗಳು ಪಾಲಿಸುವ ನಿಯಮ ಯಾವುದು? ಎ ಸಹವರ್ತನೀಯ, ಬಿ ಪರಿವರ್ತನೀಯ, ಸಿ ಅನನ್ಯತಾಂಶ, ಡಿ ವಿಲೋಮಾಂಶ. ಸರಿಯಾದ ಉತ್ತರ ಬರ್ತದೆ ಆಪ್ಷನ್ ಬಿ ಪರಿವರ್ತನೀಯ ನಿಯಮ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ 2, 10x ಸ್ಕ್ವೇರ್ನಲ್ಲಿ ಎಕ್ಸ್ನ ಸಹಗುಣಕ ಏನಿದೆ? A x, B x square, C 15, D 15 x square. ಸರಿಯಾದ ಉತ್ತರ ಸಿ 15 ಅನ್ನೋದು ಸರಿ ಇದೆ. ಪ್ರಶ್ನೆ 3, ಇವುಗಳಲ್ಲಿ ಸಮೀಕರಣವನ್ನು ಪ್ರತಿನಿಧಿಸುವುದು ಅಂತ ಕೇಳಿದ್ದಾರೆ. A plus B, A plus B plus C, A B, A plus 2 is equal to 4. ಸರಿಯಾದ ಉತ್ತರ ಬರ್ತದೆ A plus 2 is equal to 4. ಪ್ರಶ್ನೆ 4, ಚಿತ್ರದಲ್ಲಿ ಎ ಬಿಗೆ ಅಭಿಮುಖವಾಗಿರುವ ಬಾಹು ಯಾವುದು? S A D C, B A D, C A B, D B C. ಇದು ಬಿ ಇದೆ, ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಓಕೆನಾ? ಸೊ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಡಿ ಸಿ ಅನ್ನೋದು ಸರಿ ಇದೆ. ಅಂದರೆ ಎ ಬಿ ಇದರ ಅಪೋಸಿಟ್ ಇರ್ತಕ್ಕಂಥದ್ದೇ ಡಿ ಸಿ ಅಂತ ಕರೀತಾರೆ. ಐದನೇ ಪ್ರಶ್ನೆ, ವೃತ್ತಾಕಾರದಲ್ಲಿ ದತ್ತಾಂಶಗಳನ್ನು ಪ್ರತಿನಿಧಿಸುವ ನಕ್ಷೆ ಡ್ಯಾಶ್. ಎ ವೃತ್ತ ನಕ್ಷೆ, ಬಿ ಚಿತ್ರನಕ್ಷೆ, ಸಿ ಸ್ತಂಭ ನಕ್ಷೆ, ಡಿ ಪೈ ನಕ್ಷೆ. ಸೊ ಸರಿಯಾದ ಉತ್ತರ ಬರ್ತದೆ ಆಯ್ಕೆ ಡಿ ಪೈ ನಕ್ಷೆ ಅಂತಕ್ಕಂಥದ್ದು ಸರಿ ಇದೆ. ಪ್ರಶ್ನೆ 6, 12ರ ವರ್ಗ ಡ್ಯಾಶ್. ಎ 139, ಬಿ 125, ಸಿ 144, ಡಿ 169. ಸೊ 12 12 ಅಂತ ಹೇಳಬೇಕು. 12 12 144 ಅನ್ನೋದು ಸರಿ ಬರ್ತದೆ. ವರ್ಗ ಅಂದರೆ 2ರಷ್ಟು, ಘನ ಅಂದರೆ 3ರಷ್ಟು. ಪ್ರಶ್ನೆ 3, 625ರ ವರ್ಗಮೂಲ ಯಾವುದು? ಎಸ್ ಎ 15, ಬಿ 25, ಸಿ 35, ಡಿ 45. 625ರ ವರ್ಗಮೂಲಕ್ಕೆ ಬಂದಾಗ ಬಿ 25 ಅನ್ನೋದೇ ಸರಿ ಇದೆ. ಪ್ರಶ್ನೆ 8, 7ರ ಘನ 7ರ ಘಾತ 3 ಅಂದರೆ 7ರ ಘಾತ 3ನ್ನು ಗುಣಿಸಿದಾಗ ಅದರ ಬೆಲೆ ಎಷ್ಟು ಬರ್ತದೆ ಅನ್ನೋದನ್ನು ಹೇಳಬೇಕು. 7 7 49, 43 7, ಓಕೆನಾ? ಎ 234, ಬಿ 342, ಸಿ 343, ಡಿ 243. ಸೊ ಸರಿಯಾದ ಉತ್ತರ ಬರ್ತದೆ 343 ಸರಿ ಇದೆ.
ಪ್ರಶ್ನೆ 9, ಚಿತ್ರದಲ್ಲಿ ಎಕ್ಸ್ನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ 85 ಡಿಗ್ರಿ ಇದೆ, ಇಲ್ಲಿ ಎಕ್ಸ್ ಇದೆ, ಆಮೇಲೆ ಇದು ABCD ಅಂತಕ್ಕಂಥದ್ದು ಚತುರ್ಭುಜನೇ ಇದೆ. ಚತುರ್ಭುಜ ಇದಾವಲ್ಲ, ಎಸ್. ಸೊ ನೋಡುವ ಏನೇ ಹೇಳಿದ್ದಾರೆ ಅಂತ. 60 degree, 80 degree, 140 degree, 150 degree. So the right answer 80 degree ಅನ್ನೋದು ಸರಿ ಇದೆ. ಪ್ರಶ್ನೆ 10, ಈ ಕೆಳಗಿನವುಗಳಲ್ಲಿ ವರ್ಗ ಸಂಖ್ಯೆಗಳ ಜೋಡಿ ಯಾವುದು? ಎ 4 16, ಬಿ 8 16, ಸಿ 8 27, ಡಿ 16 27. ಸರಿಯಾದ ಉತ್ತರ ಎ 4 16. ಮುಂದಿನ ಪ್ರಶ್ನೆ 11, ಈ ಕೆಳಗಿನವುಗಳಲ್ಲಿ ಪೂರ್ಣ ಘನ ಸಂಖ್ಯೆಯ ಗುಂಪು ಯಾವುದು? 4 8, 8 27, 25 36, 27 81. ಸರಿಯಾದ ಉತ್ತರ ಆಯ್ಕೆ ಡಿ 27 81. ಇನ್ನು ಕಡೆ ಪ್ರಶ್ನೆ ಇತ್ತು 12ರಲ್ಲಿ ಭಾಗಸಂಖ್ಯೆಯನ್ನು ಸಂಕೇತದಿಂದ ಸೂಚಿಸ್ತಾರೆ ಅಂತ ಕೇಳಿದ್ದಾರೆ. ಸೊ ಭಾಗಸಂಖ್ಯೆಗಳನ್ನು ಯಾವತ್ತು ಕ್ಯೂ ಅಕ್ಷರದಿಂದಲೇ ಸೂಚಿಸ್ತಾರೆ. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗೆ ನೋಡೋಣ. ಇಲ್ಲಿ ಟೋಟಲ್ 10 ಪ್ರಶ್ನೆಗಳು ಇದಾವೆ, ಒಂದೊಂದಾಗಿ ನೋಡ್ತಾ ಹೋಗೋಣ. 13ನೇ ಪ್ರಶ್ನೆ ಇದೆ, ಭಾಗಲಬ್ಧ ಸಂಖ್ಯೆಗಳಿಗೆ ಸಂಕಲನದ ಪರಿವರ್ತನೆಯ ನಿಯಮವನ್ನು ಪರೀಕ್ಷೆ ಮಾಡಿ A plus B is equal to B plus A ಅಂತ ಇದೆ. ಸೊ ಏನಾಗ್ತದ ಅಂತಂದರೆ, ಸೊ ಅದನ್ನು ಬರಿಬೋದು A is equal to 1/2, B is equal to 2/5. A plus B is equal to B plus A. So A plus B is equal to 1/2 plus 2/5 is equal to 5 plus 4 divided by 10 is equal to 9/10. So B plus A ಅಂದಾಗ 2/5 plus 1/2 is equal to 4 plus 5 divided by 10 is equal to 9 divided by 10. So LHS is equal to RHS ಅಂತ ಬರೆದ್ರೆ A plus B is equal to B plus A ಸಂಕಲನದ ಪರಿವರ್ತನೆಯ ನಿಯಮ ಹೊಂದಿದೆ ಅನ್ನೋದನ್ನು ನಾವು ಈ ಥರ ಬಿಡಿಸಬಹುದು. ಮುಂದಿನ ಪ್ರಶ್ನೆ, ಸಮೀಕರಣ ಬಿಡಿಸಿರಿ. 8x plus 4 is equal to 3 x minus 1 plus 7 ಅಂತ ಇದೆ. ಸೊ ಹೇಗೆ ಬಿಡಿಸಿದ್ದಾರೆ ನೋಡಿ, 8x plus 4 is equal to x in the bracket x minus 1 plus 7. So 8x plus 4 3x minus 3 plus 7. So 8x plus 4 is equal to 3x plus 4. So 8x minus 3x is equal to minus 4 minus 4 plus 4 minus 4. So 5x is equal to 0, x is equal to 0 divided by 5. So x is equal to 0 ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಉತ್ತರ ಬರ್ತದೆ. ಮುಂದೆ ಹೋಗೋಣ. 15ನೇ ಪ್ರಶ್ನೆ, ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ. ಎಸ್, ಇಲ್ಲಿ ನೋಡಿ ABCD ಅಂತಕ್ಕಂಥದ್ದಿದೆ, 100 ಡಿಗ್ರಿ, 95 ಡಿಗ್ರಿ, 60 ಡಿಗ್ರಿ ಇದೆ. ಇದನ್ನು ಈ ಥರ ಸಿಂಪಲ್ ಆಗಿ ಮಾಡ್ಬೋದು. ಅಂದರೆ ಅದು ಚತುರ್ಭುಜ ಇದೆ. ಚತುರ್ಭುಜದ ಒಳಕೋನಗಳ ಮೊತ್ತ ಯಾವಾಗಲೂ ಕೋನ ಎ, ಕೋನ ಬಿ, ಕೋನ ಸಿ, ಕೋನ ಡಿ ಈಕ್ವಲ್ ಟು 360 ಡಿಗ್ರಿ. ಯಾವ ಯಾವ ಕೋನ ಇದೆ ಅದನ್ನು ತುಂಬನ ಎ ಕಂಡುಹಿಡಿಬೇಕು, ಅದನ್ನು ಎಕ್ಸ್ ಇಡ್ರಿ, ಬಿ 100 ಡಿಗ್ರಿ, ಸಿ 60 ಡಿಗ್ರಿ, ಡಿ 95 degree, so 360 degree. So x plus 255 degree is equal to 360 degree. X is equal to 360 minus 255. So x is equal to 105 degree ಅಂತಕ್ಕದ್ದನ್ನು ಬರೀಬೇಕು. ಸಿಂಪಲ್ ಆಗಿ ಎಷ್ಟು ಎಲ್ಲ ಕೂಡಿಸಿ ಇದರಲ್ಲಿ ಕಳೀರಿ, ಸೊ ಬರೋದೇನೆ 105 ಡಿಗ್ರಿ ಆಗ್ತದೆ. ಮುಂದಿನ ಪ್ರಶ್ನೆ, ಸಮಾಂತರ ಚತುರ್ಭುಜದ ಎರಡು ಗುಣಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ನೋಡಿ, ಅಲ್ಲಿ ಅಭಿಮುಖ ಬಾಹುಗಳು ಸಮ, ಅಭಿಮುಖ ಕೋನಗಳು ಸಮ, ಕರ್ಣಗಳು ಸಮ, ಮತ್ತು ಕರ್ಣಗಳು ಪರಸ್ಪರ ಅರ್ಧಿಸ್ತವೆ ಸಮಾಂತರ ಚತುರ್ಭುಜದಲ್ಲಿ. ಪ್ರಶ್ನೆ 17, 1ರಿಂದ 6 ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ ಈ ಕೆಳಗಿನ ಘಟನೆಗಳ ಫಲಿತಾಂಶಗಳನ್ನು ಪಟ್ಟಿ ಮಾಡಬೇಕು. ಎ ಅವಿಭಾಜ್ಯ ಸಂಖ್ಯೆ, ಬಿ ಅವಿಭಾಜ್ಯವಲ್ಲದ ಸಂಖ್ಯೆ, ಸಿ 5ಕ್ಕಿಂತ ಹೆಚ್ಚಿಲ್ಲದ ಸಂಖ್ಯೆ, ಡಿ 5ಕ್ಕಿಂತ ಕಡಿಮೆ ಇರುವ ಸಂಖ್ಯೆ. ಸೊ ನೋಡಿ, ಈ ಥರ ಬರಿಬೋದು. S is equal to 2351, ಬಿದು S is equal to 46, ಸಿದು X is equal to 1 2 3 4 5, ಡಿದು 1 2 3 4 ಅಂತಕ್ಕಂಥದ್ದು ಉತ್ತರ ಬರಬೇಕು. ನೆಕ್ಸ್ಟ್ 18ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ 5 ವಿಷಯಗಳಲ್ಲಿ ಗಳಿಸಿದ ಅಂಕಗಳನ್ನು ಪಕ್ಕದ ಪೈಚಾರ್ಟ್ನಲ್ಲಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿ ಗಳಿಸಿದ ಒಟ್ಟು ಅಂಕ 540 ಡಿಗ್ರಿ ಆದರೆ, ಸೊ ಎ ಕೇಳಿದರೆ ಯಾವ ವಿಷಯದಲ್ಲಿ ವಿದ್ಯಾರ್ಥಿ 105 ಅಂಕ ಪಡೆದಿದ್ದಾನೆ, ಹಿಂದಿ ವಿಷಯದಲ್ಲಿ ಗಳಿಸಿದ ಅಂಕ ಎಷ್ಟು? ಸೊ ಗಣಿತ 90 ಡಿಗ್ರಿ, ಸಮಾಜ 95 ಡಿಗ್ರಿ, ವಿಜ್ಞಾನ 80 ಡಿಗ್ರಿ, ಹಿಂದಿ 70 ಡಿಗ್ರಿ, ಆಂಗ್ಲ ಭಾಷೆ 55 ಡಿಗ್ರಿ ಇದೆ. ಸೊ ಅದನ್ನು ಈ ಥರ ಬರಿಬೋದು. 540ರಲ್ಲಿ 105 ಅಂಕ. ಸೊ 360 ಡಿಗ್ರಿಯಲ್ಲಿ 360 into 105 divided by 540, so 70 degree. So Hindi ವಿಷಯದಲ್ಲಿ 70 ಡಿಗ್ರಿ. ಸೊ ಬಿ ಏನಾಗ್ತದಪ್ಪ ಅಂದರೆ 105 ಅಂಕ ಅಂತಕ್ಕಂಥದ್ದು ಬರಿಬೇಕು. ಎಸ್, ಪ್ರಶ್ನೆ 19, ಭಾಗಾಕಾರ ವಿಧಾನದಿಂದ ವರ್ಗಮೂಲವನ್ನು ಕಂಡುಹಿಡಿಯಿರಿ 1369. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಸೊ ಇದನ್ನು ಬರ್ತದೆ. ಸೊ ಫಸ್ಟ್ ಮೂರನಿಂದ ಭಾಗಿಸ್ ತಗೊಳ್ರಿ, 3 ಮೂರ್ಲ 9, 13ರಲ್ಲಿ 9 ಹೋದ್ರೆ 4. ಸೊ ಮುಂದಿನ ಸಂಖ್ಯೆ ತಗೊಳ್ರಿ, 2 69 ಬರ್ತದೆ. ಓಕೆನಾ? ಆವಾಗ 3 67 ಎಷ್ಟು? 469 ಬರ್ತದೆ. ಸೊ √1369 is equal to 37 ಅನ್ನೋದು ಉತ್ತರ ಅಲ್ಲಿ ಬರಬೇಕು. ಇನ್ನು 42ರ ವರ್ಗಗಳನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಸೊ ವರ್ಗಗಳನ್ನು ಕಂಡುಹಿಡಿತಕ್ಕಂಥ ಪದ್ಧತಿ 42. ಅದನ್ನೇನು ಮಾಡಬೇಕು? 40 + 2 ಹೋಲ್ ಸ್ಕ್ವೇರ್ ಅಂತ ಮಾಡಬೇಕು. ಅಲ್ಲಿ ಸೂತ್ರ ಹಾಕಬೇಕು, A plus B whole square is equal to A square plus B square plus 2ab. A ಅಂದರೆ 40, ಬಿ ಅಂದರೆ 2. ಅದರಲ್ಲಿ ಬೆಲೆಗಳನ್ನು ತುಂಬ್ರಿ. ಸೊ 40 square plus 2 square plus 2 42 ಅಂತ ಆಗ್ತದೆ. ಸೊ ಇಲ್ಲಿ 1600 ಪ್ಲಸ್ 4 ಪ್ಲಸ್ 160. ಸೊ ಉತ್ತರ ಎಷ್ಟು ಬರಬೇಕು? 1764 ಅಂತಕ್ಕಂಥದ್ದು ಉತ್ತರ ಅಲ್ಲಿ ತೋರಿಸ್ಬೇಕು. ಇನ್ನು ಘನಮೂಲ ಕಂಡುಹಿಡಿಯಿರಿ 2744, it means 2744. So ಇದನ್ನು ಕೂಡ ನೀವೇನು ಮಾಡಬೇಕು? ಈ ಥರನಾಗಿರ್ತಕ್ಕಂಥ ಘನಮೂಲಗಳನ್ನು ಕಂಡುಹಿಡಿಬೇಕು. ಮೊದಲು ಅಪವರ್ತನಗಳನ್ನು ಕಂಡುಹಿಡೀರಿ. ಸೊ ಅಪವರ್ತನಗಳನ್ನು ಕಂಡುಹಿಡಿದಾಗ ಎಷ್ಟು ಬರ್ತದಪ್ಪ ಅಂದರೆ 2 2 2 7 7 7. ಸೊ ಇದನ್ನು ಏನು ಮಾಡಬೇಕು? ಘನದಲ್ಲಿ ಹಾಕಬೇಕು. ಸೊ ಲಾಸ್ಟ್ ಎಷ್ಟು ಬರ್ತದಪ್ಪ ಅಂದ್ರೆ 3 √270 2744 is equal to 14 ಅಂತಕ್ಕಂಥದ್ದು. ಸೊ ಅದ್ರದ್ದು ಘನಮೂಲ ಬರಬೇಕು. ಈ ಥರ ಲೆಕ್ಕದನ್ನು ನೀವು ಬಿಡಿಸ್ಬೇಕು. ಇನ್ನು 22, ಎರಡು ನಾಣ್ಯಗಳನ್ನು ಒಟ್ಟಿಗೆ ಚಿಮ್ಮಿದಾಗ ಬರೋ ಸಾಧ್ಯತೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಸೊ ಏನು ಬರ್ತದ ಅದರಲ್ಲಿ? HH, HT, TH, TT. T ಅಂದರೆ ಎಸ್, ಸೊ ಎಚ್ ಟಿಗಳನ್ನು ನೀವೇನು ಮಾಡಬೇಕು? ಎಚ್ ಅಂದರೆ ಹೆಡ್ಡು, ಟಿ ಅಂದರೆ ಟೇಲ್ ಅಂತಕ್ಕಂಥದ್ದು ಬರ್ತದೆ. ಇನ್ನು ಲಾಸ್ಟ್ ಪೈನಕ್ಷೆ ಬರಿಬೇಕಾಗಿತ್ತು. ಸಾಧಾರಣ ಬ್ರೆಡ್ 320, ಫ್ರೂಟ್ ಬ್ರೆಡ್ 80, ಕೇಕ್ ಮತ್ತು ಪಪ್ 160, ಬಿಸ್ಕತ್ 120, ಇತರೆ 40, ಒಟ್ಟು 720. ಸೊ ಇದನ್ನು ಏನು ಮಾಡಬೇಕು? ಸೊ ಫಸ್ಟ್ ಎಲ್ಲ ಬೆಲೆಗಳನ್ನು ತೊಗೊಂಡಾಗ ಕೂಡಿಸಿದಾಗ ಎಷ್ಟು ಬಂತು? 720 ಡಿಗ್ರಿ ಬಂತು. ಅದನ್ನು ಪ್ರತಿಯೊಂದನ್ನು 720 ಡಿಗ್ರಿ ಇಂಟು 360ರಿಂದ ಏನು ಮಾಡಬೇಕು? ಲೆಕ್ಕಗಳನ್ನು ಹಾಕಬೇಕು. ಆವಾಗ ಸಾಧಾರಣ bread 160 degree, fruit bread 40 degree, cake 80 degree, biscuit 60 degree, ಇತರೆ 20 ಡಿಗ್ರಿ. ಸೊ ಟೋಟಲ್ ಇದೆಲ್ಲ ಕೋನ 360 ಡಿಗ್ರಿ ಬರಬೇಕು. ಆವಾಗ ನೀವೇನು ಮಾಡಬೇಕು? ಗ್ರಾಫಲ್ಲಿ ಹಾಕಿ ಪೈನಕ್ಷೆಯನ್ನು ತೆಗಿಬೇಕು. ಲಾಸ್ಟ್ ಇದೆ ಸಂಕ್ಷೇಪಿಸಿ ಅಂತ ಇದೆ ನೋಡಿ. ಅದರಲ್ಲಿ ಫಸ್ಟ್ ಪ್ರಶ್ನೆನೇ ಇತ್ತು. 3 t minus 3 is equal to 2t minus 1, ಎರಡನೇದು x minus 5 is equal to x minus 3 divided by 5 ಅಂತ ಇದೆ. ಸೊ ಫಸ್ಟ್ ಆನ್ಸರ್ ಏನಾಗಬೇಕಪ್ಪ ಅಂದ್ರೆ ಟಿ ಅಂದರೆ ಅದು -2 ಅಂತಕ್ಕಂಥದ್ದು ಉತ್ತರ ಬರಬೇಕು. ಇನ್ನು ಎರಡರಲ್ಲಿ ಏನು ಬರಬೇಕು? ಎಕ್ಸ್ is equal to 8 ಅಂತ ಬರಬೇಕು. ಸರಿಯಾಗಿ ಪಾಸ್ ಮಾಡಿ ನೋಡಿಕೊಂಡು ಉತ್ತರ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಎಲ್ಲ ವಿಷಯದ ವಿಡಿಯೋಗಳಿದ್ದಾವೆ, ದಯಮಾಡಿ ವಿಡಿಯೋಗಳನ್ನ ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.